ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನಂತ ಎಲ್ಲ ನನ್ನ ಹಾಲು ಮತದ ಸಮಾಜ ಬಂಧುಗಳೇ ಹಾಗೂ ಇಡೀ ಕ್ಷೇತ್ರ ಆಗಮಿಸಿದಂಥ ಎಲ್ಲ ಹಾಲು ಮತ ಸಮಾಜದ ಎಲ್ಲ ಮುಖಂಡರಿಗೆ, ಅಭಿಮಾನಿಗಳಿಗೆ ಮತ್ತೊಂದು ಸಲ ತಮಗೆಲ್ಲ ನಾ ಸ್ವಾಗತ ಬಯಸುತ್ತಾ, ಸೊ ಇವತ್ತು ತಾವೆಲ್ಲರೂ ಹಾಲು ಮತ ಸಮಾಜದಿಂದ ನಮಗೆ ಸತ್ಕಾರ ಮಾಡಿ ಗೌರವ ಕೊಟ್ಟಕ್ಕಾಗಿ ಸಮಾಜದ ಮುಖಂಡರಿಗೆ, ಸಮಾಜಕ್ಕೆ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳ್ತೀನಿ ಎಲ್ಲರಿಗೂ. ತಾವೆಲ್ಲರೂ ನೋಡಿದಂಗ ಜೂನ್ದಾಗ ಚಾಲು ಆಗಿದ್ದು D C C bank election ಹೆಚ್ಚು ಕಮ್ಮಿ ಅಕ್ಟೋಬರ್ ಹತ್ತೊಂಬತ್ತರ ತನಕ ಎಲ್ಲ ನಮ್ಮ ಸ್ನೇಹಿತರು ಮರೆತು, ಜನ ಮರೆತು, ಅದೇ ಖಾನಾಪುರದಿಂದ ಸ್ಟಾರ್ಟ್ ಆಗಿ ನಿಪ್ಪಾಣಿ ಮುಗಿದು, ಆಮೇಲೆ ಎಷ್ಟಂದ್ರೆ ಎಲ್ಲ ಕಡೆ ನೀವೆಲ್ಲ ನೋಡತ್ತಿದ್ರೆ ಭಾಳ ಜನ ಎಲ್ಲ ಅಂದ್ರೆ ಯಾಕೆ ಎಮ್ ಎಲ್ ಅವ್ರು ಇಷ್ಟ ಯಾಕೆ ಓಡಾಡತ್ತಾರೆ ಅಂದಾಗ ನಿನ್ನೆಲ್ಲ gokak ಸಭಾಭವನ ಕರೆದಾಗ ನಾನು ಹೇಳಿದೆ. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತ ಆರನೇ ಇಸ್ವಿಯೊಳಗೆ ನಾನು ಎಲೆಕ್ಷನ್ ನಿಂತು ಬರೀ ಎರಡ ಹೋಟ್ಲಿ ಫೋಟೋನ ಸೋತೀನಿ. ಸೋತಾಗ ಅವತ್ತನ ಒಂದು ಅಲ್ಲಿ ಮುರುಗೋಡು ಮಾಂತೇಶ್ ಫೋಟೋ ಇತ್ತು, ಅಲ್ಲಿ ಹಾನಿ ಮಾಡಿ ಬಂದೀನಿ. ದೇವರ ಬಂದರ ಬ್ಯಾಂಕ್ ತಗೊಂಡ ತಿರುಳು ಅಂತ ಹೇಳಿ ಹಾನಿ ಮಾಡಿ ಬಂದೀನಿ. ಅದಕ್ಕೆ ಒಬ್ಬ ಸಾಕ್ಷಿನೂ ಇದ್ರೆ ಅದಕ್ಕೆ ನಾನು ಅವತ್ತಿಂದ ಚಾಲು ಮಾಡಿ ಒಟ್ಟ ಹೋರಾಟ ಮಾಡಿ ಒಂದ್ ಸೀಟ್ ಬರ್ತಿತ್ತು, ಎರಡು ಬರ್ತಿತ್ತು, ಕಡೆಗೆ ಇಪ್ಪತ್ತರಾಗ ಏಳು ಬಂತು. ಏಳು ಬಂದ್ರು ನಮ್ಗೆ ಎಂತ ದೈವ ಅಂದ್ರೆ ನಾವು ಏಳು ಬಂದ್ರೆ ನಾವು ಅಧ್ಯಕ್ಷ ಆಗ್ತಿರ್ಕಿಲ್ಲ, ಉಪಾಧ್ಯಕ್ಷ ಆಗ್ತಾರೆ, ಉಪಾಧ್ಯಕ್ಷ ಆಗ್ತಿದ್ವು. ಯಾರ್ಯಾರು ಎರಡು ಸೀಟ್ ಗೆಲ್ಕೊಂಡ್ ಬರ್ತಿದ್ರಲ್ಲ ಅವ್ರಿಗೆ ಹೋಗಿ ನಾವು ಅಧ್ಯಕ್ಷ ಅಂತ ಕೊಡುವಂತ ಪರಿಸ್ಥಿತಿ. ಯಾಕಂದ್ರೆ ಬೇರೆ ಹಾದಿ ಹತ್ತಿರಕ್ಕಿಲ್ಲ, ಅವ್ರಿಗೆ ಕೊಡ್ತಿದ್ದು, ಅವ್ರಿಗೆ ಜಯ ಅಂದ್ಬಿಡ್ತಿದ್ದು. ಅದಕ್ಕೆ ಈ ಸಲ ಒಟ್ಟ ದೇವರ ಆಶೀರ್ವಾದದಿಂದ, ಎಲ್ಲ ಇಡೀ ಬೆಳಗಾವಿ ಜಿಲ್ಲೆ ಜನರ ಆಶೀರ್ವಾದದಿಂದ ಈ ಸಲ ಬಹುಮತ ಮಾಡಬೇಕಂತ ಬಹಳ ಹಠ ತೊಟ್ಟು ನಾಲ್ಕು ತಿಂಗಳು ಸತತವಾಗಿ ಹೋರಾಟ ಮಾಡಿದ್ದ ನೀವೆಲ್ಲರ ಆಶೀರ್ವಾದದಿಂದ ಇವತ್ತು ಸಂಪೂರ್ಣವಾದಂತಹ ಬಹುಮತ ಪಡೆದು ಇವತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಅಪೇಕ್ಷೆ ನಮ್ದು ಆಗುವಂತ ಅವಕಾಶ ನಮಗೆ ದೇವ್ರು ಮಾಡಿಕೊಟ್ಟ. ಅದು ಇಪ್ಪತ್ತೊಂಬತ್ತು ವರ್ಷ ನಂತರ. ಅದಕ್ಕೆ ನಾವೆಲ್ಲರೂ ಕೂಡಿ ಎಲ್ಲರೂ ಅಂತಿದ್ರು. ಯಾಕಂದ್ರೆ ಬ್ಯಾಂಕಿನಂದ್ರೆ ಇವ್ರ ಕಡೆ ಒಳಗೆ ಹೆಂಗ್ ನಡೆಸ್ತಾರೋ ಏನಂತೇಳಿ ಬರೇ ಇದೇ ಜಿಲ್ಲಾದಾಗ ಚರ್ಚೆ ನಡೀತಿತ್ತ. ಅವ್ರ ಎಲೆಕ್ಷನ್ದಾಗೂ ಎಷ್ಟು ಅಪಪ್ರಚಾರ ಮಾಡಿದಂದ್ರ ತಾವೆಲ್ಲ ಏನ್ ಮಾಡಿದ್ರಲ್ಲ ಅದನ್ನೆಲ್ಲ ಹೇಳ್ಕೊತ ಕೂತ್ರೆ ಬಹಳ ದೊಡ್ಡದೈತೆ. ಅವ್ರ ಅಂದ್ರೆ ಹೇಳಿದ್ ಅವ್ರು ಮಾಡಿದ್ ಬಿಡ್ತಾರೋ, ಈ ಕಡೆ ಒಂದ್ ಯಾವ್ದಾರ ನಾವು ಹತ್ತು ಚಲೋ ಕೆಲಸ ಮಾಡಿದಾಗ ಅದನ್ನ ಹೇಳುದಿಲ್ಲ. ಒಂದ್ ಯಾವ್ದಾರ ತಪ್ಪು ಮಾಡಿದ್ರೆ ಅದನ್ನ ದೊಡ್ಡ ಮಾಡಿ ಹೇಳ್ಕೊತ ಬಂದ್ರೆ ಎಲ್ಲ ಜಿಲ್ಲಾ ತುಂಬರಿ. ಅದಕ್ಕೆ ಅದನ್ನ ಎಲ್ಲಾ ಜನ ಇವ್ ಕೈಯಾಗ ಹಾಕೋದು, ಬಹುಮತ ಕೊಟ್ಟು ಅಧಿಕಾರ ಕೊಟ್ಟು ಆದಷ್ಟು ಬೇಗನ ಅಧ್ಯಕ್ಷರು ಉಪಾಧ್ಯಕ್ಷರು ಎರಡೂ ನಮ್ದು ಆಯ್ಕೆ ಮಾಡ್ಕೊಂಡು ಆಮೇಲೆ ಮುಂದಿನ ದಿನಮಾನದಲ್ಲಿ ಬ್ಯಾಂಕ್ ಅತಿ ಉತ್ತಮವಾಗಿ ನಡಿಬೇಕು. ಈ ಭಾಗದಲ್ಲಿ ಎಲ್ಲ ಜಿಲ್ಲೆಯಲ್ಲಿರುವಂತಹ ರೈತರಿಗೆ ಅನುಕೂಲ ಆಗಬೇಕು, ನೌಕರ ಗ್ರಾಹಕರಿಗೆ ಅನುಕೂಲ ಆಗಬೇಕು. ಬಹಳ ಪ್ರಾಮಾಣಿಕ ದೇವ್ರ ಸರಿಯಾಗಿ ಬಹಳ ಚಲೋ ನಡೆಸಿ ಅವ್ರಿಗೆ ಚಲೋ ಬ್ಯಾಂಕ್ ನಡೆಸಪ್ಪ ಅಂತ ನಿಮ್ಮ ಕಡೆಯಿಂದ ಜವಾಬ್ದಾರಿ ಅನ್ಕೊಂಡ್ ಬಿಟ್ಟು ಅದ ಸಾಕು ನಮಗೆ. ಮತ್ತೇನು ಅದಕ್ಕೆ ಮುಂದಿನ ದಿನಮಾನದಲ್ಲಿ ದೇವ್ರ ದಯದಿಂದ ಖಂಡಿತವಾಗಿ ಬ್ಯಾಂಕ್ ಎಲ್ಲ ಚಲೋ ನಡೀತದೆ. ಯಾಕಂದ್ರೆ ನಮಗೂ ದೇವ್ರ ಬುದ್ಧಿ ಕೊಟ್ಟಾನು, ನಮಗೂ ನಡ್ಸಕ್ ಬರ್ತೈತಿ. ಬರೀ ಅವ್ರಷ್ಟೇ ಶಾಣರಿಲ್ಲ, ದೇವ್ರ ಅವ್ರಷ್ಟೇ ಬುದ್ಧಿ ಕೊಟ್ಟಿಲ್ಲ, ನಮಗೂ ವ್ಯವಹಾರ ಹೆಂಗ್ ಮಾಡ್ಬೇಕು, ಬ್ಯಾಂಕ್ ಹೆಂಗ್ ನಡೆಸ್ಬೇಕು, ಜನರ ಜೊತೆ ಹೆಂಗಿರ್ಬೇಕನ್ನೋ ದೇವ್ರು ನಮ್ಗೆ ಬುದ್ಧಿ ಕೊಟ್ಟಾನು. ಯಾವ ಸಮಾಜಕ್ಕೂ ಅನ್ಯಾಯ ಆಗ್ದಂಗೆ ಬ್ಯಾಂಕ್ ಚಂದ ನಡ್ಸ್ಕೊಂಡು ಎಲ್ಲ ಹೋಗ್ತೀವಿ. ಅದಕ್ಕೆ ವಿಶೇಷವಾಗಿ ಯಾಕಂದ್ರೆ ಚುನಾವಣೆಗಿಂತ ಚುನಾವಣೆಗಿಂತ ಮೊದಲನ ಎಲ್ಲರೂ ನಮ್ಮ ಲಕ್ಷ್ಮಣ ಗಣಪಗಳು, ಜಿ ಸಿ ಮಗ್ದುಮ್, ಲಕ್ಷ್ಮಣ ಮುಷ್ರಿಫ್ ಇವರನ್ನೆಲ್ಲ ನಿಯೋಗ ತಗೊಂಡ್ಬಂದಿದ್ರು ಎಲೆಕ್ಷನ್ಗಿಂತ ಮೊದಲು. ಇಲ್ಲ ಪ್ರತಿ ಸಲ ನಮ್ಮ ಸಮಾಜದ ಒಂದು ಉಣ್ಣಿ ಸೊಸೈಟಿಯಿಂದ ಹಾಲು ಮತ್ತು ಸಮಾಜ ಒಬ್ಬ ಡೈರೆಕ್ಟರ್ ಇದ್ರು. ಈ ಸಲ ಇಲ್ಲ, ಅದಕ್ಕೆ ನೀವು ಒಂದು ನಮ್ಗೆ ಅವಕಾಶ ಮಾಡಿ ಕೊಡ್ಬೇಕಂತೇಳಿ ಅವಾಗ ನಾ ಹೇಳಿನಿ. ನೂರು ರೂಪಾಯಿ ಸತೀಶ್ ಅವರು ಹೇಳಕತ್ತಾರು, ನೋಡು ನಾವು ಅಕಸ್ಮಾತ್ ಯಾವ್ದಾದ್ರು ಚುನಾವಣೆ ನಿಲ್ಸಕ್ಕಾದ್ರೆ ಹಂಗ ಚುನಾವಣೆ ನಿಲ್ಸಕ್ಕಾಗಿಲ್ಲ ಅಂದ್ರೆ ನಾಮಿನಿ ಮುಖಾಂತರ, ಅಪೆಕ್ಸ್ ಬ್ಯಾಂಕ್ ನಾಮಿನಿ ಮುಖಾಂತರ ತಗೊಂಬರಕ ನಾನು ಅವಕಾಶ ಮಾಡ್ಕೊಂಡು ಅವತ್ತನು ನಾವೆಲ್ಲ ಮಾತು ಕೊಟ್ಟಿದ್ವಿ. ಅದಕ್ಕೆ ಎಲ್ಲ ನಮ್ಮ ಐದು ಸೀಟ್ ಇರುವಂತ ಸೀಟನ್ನ ಮೊದಲೆಲ್ಲ ಅಂದ್ರೆ ಐದು ಜನ ನಮ್ಮವ್ರ ಎಲ್ಲವ್ರನ್ನ ಆ ಸೀಟ್ ಕಡಿಮೆ ಆಗಬೇಕು, ನಾವು ಹೆಚ್ಚು ಗೆಲ್ಲಬಾರ್ದಂತೇಳಿ ಹಿಂದಿನ ಅಧ್ಯಕ್ಷರೆಲ್ಲ ಬೋರ್ಡ್ ಮೀಟಿಂಗ್ ಇಟ್ಟು ಆ ಸೀಟ್ಗಳು ರದ್ದು ಮಾಡಿ ಮತ್ತೊಂದು ಜನರಲ್ ಬಾಡಿ ರದ್ದು ಮಾಡಿ ನಮ್ಮ ಸೀಟ್ ಕಡಿಮೆ ಮಾಡ್ಬೇಕಂತೇಳಿ ಮಾಡಿದವ. ಆದರೂ ದೇವರ ದಯದಿಂದ ನಿಮ್ಮ ಸೀಟ್ ಕಡಿಮೆ ಆಗಿಲ್ಲ, ಮತ್ತು ನಮ್ಮ ಹೆಚ್ಚಾದ ಸೀಟ್ ಅವ್ರೇನು ಅನ್ಕೊಂಡಿದ್ರೆ ಹಂಗೆ ಆಗಲಿಲ್ಲ. ಅದಕ್ಕೆ ನಾವೆಲ್ಲರೂ ಯಾಕಂದ್ರೆ ಅಪೆಕ್ಸ್ ಬ್ಯಾಂಕಿಂದ ಬೆಳಗಾವಿಯಿಂದ ಒಬ್ಬ ಪ್ರತಿನಿಧಿನ ನಾವು ಬೆಂಗಳೂರು ಕಳಿಸ್ತೀವಿ, ಅಂದ್ರೆ ಒಬ್ಬ ಡೈರೆಕ್ಟ್ ಅಪೆಕ್ಸ್ ಬ್ಯಾಂಕ್ ಹೋಗ್ತಾನೆ, ಅಲ್ಲಿಂದ ಒಬ್ರು ನಾಮಿನೇಟ್ ಮಾಡ್ಕೊಂಡ್ ಬರ್ತಾರೆ. ಅವ್ರು ಯಾರ ಹೆಸರು ಕೊಡ್ತಾರಲ್ಲ ಅವ್ರು ಯಾರಂತ ಅವ್ರಿಗೆ ಬೋರ್ಡ್ ಆಫ್ ಡೈರೆಕ್ಟರ್ ಆಗ್ತಾರೆ. ಅದಕ್ಕೆ ನಾವೆಲ್ಲರೂ ಚರ್ಚೆ ಮಾಡಿದ್ವಿ. ಈಗಾಗಲೇ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಎಲ್ಲ ಚರ್ಚೆ ಮಾಡಿದ್ವಿ. ಒಟ್ಟು ಏನು ಅಪೆಕ್ಸ್ ಬ್ಯಾಂಕಿಂದ ವಾಪಸ್ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿಗೆ ಒಬ್ಬರು ಡೈರೆಕ್ಟರ್ ತರ್ತು, ಅದು ಬೆಳಗಾವಿ ಜಿಲ್ಲಾ ಹಾಲು ಮತ ಸಮಾಜವನ್ನ ತರ್ತು ಅಂತೇಳಿ ವೇದಿಕೆ ಹಾಲು ಮತ ಸಮಾಜ ಮೀಸಲಾಗಿಟ್ಟು ನಿಮ್ಮ ಸಮಾಜ ಕೊಟ್ಟು ನಿಮ್ಮ ಸಮಾಜ ಅನ್ಯಾಯ ನೋಡ್ಕೊಂತ. ಯಾಕಂದ್ರೆ ಚರ್ಚೆ ಎಲೆಕ್ಷನ್ ನಡೆದಾಗ ಹಾಲು ಮತ ಸಮಾಜ ಒಂದು ಸೀಟ್ ಇತ್ತು, ಅನ್ಯಾಯ ಆಗ್ತೈತೆ, ಭಾಳ ಮಂದಿ ಎಲ್ಲ ಚರ್ಚೆ ಮಾಡ್ತಾರೆ. ಆದರೂ ನಾವು ಅದನ್ನು ಖಂಡಿತವಾಗಿ ನಿಮ್ಮ ಸಮಾಜ ಕೊಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ ಸಂಘ ಸಣ್ಣಕ್ಕೆ ಡಾಕ್ಟರ್ ಸಣ್ಣಕ್ಕೆ ಡಾಕ್ಟರ್ ಎಲ್ಲ ನಮ್ಮ ಜೊತೆ ಬರ್ದಿಂದ ಎಲ್ಲರೂ ಇದ್ದಂಥ ಟೀಮ್ ಎಲ್ಲ ಎರಡ್ ಸಾವಿರದ ನಾಲ್ಕು ತೊಂಬತ್ತೆರಡರಿಂದ ನಮ್ಮ ಜೊತೆ ಓಡಾಡಿ ಎಲ್ಲ ಮಾಡ್ಕೊಂತ ಬಂದ್ರೆ ಅದಕ್ಕೆ ಈಗ ಅದು ಆ ಪ್ರತಿನಿಧಿ ಬಂದಾಗ ಎಲ್ಲ ಚಾಲು ಮಾಡ್ತಾರೆ. ಅಗ್ನಿಯವ್ರು ಚಾಲು ಮಾಡ್ತಾರೆ, ರಾಯಬಾಗದವ್ರು ಮಾಡ್ತಾರೆ, ಸೌದತ್ತಿಯವರ, ರಾಮದುರ್ಗದವರ, ನಮ್ಮ ಅರಭಾವಿ ಕ್ಷೇತ್ರ. ಒಟ್ಟು ದೇವ್ರ ನಾವು ಹೆಂಗಾರ ಪ್ರಯತ್ನ ಮಾಡಿ ಅದು ಅರಭಾವಿಗೆ ಉಳಿಸ್ಕೊಳಕಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ಮ ನಮ್ಮ ಕ್ಷೇತ್ರಕ್ಕೆ ಉಳಿಸ್ಕೊಳಂಗ ನಮ್ಮ ಕ್ಷೇತ್ರ ಉಳಿತಂದ್ರೆ ನಾವೆಲ್ಲ ಕೂಡ ಚರ್ಚೆ ಮಾಡಿ ಎಲ್ಲ ಕೂಡ ಒಂದು ನಿರ್ಧಾರ ಮಾಡಕ್ಕೆ ಅನುಕೂಲ ಆಗುತ್ತೆ. ಖಂಡಿತವಾಗಿ ಅದನ್ನ ಹಾಲು ಮತ್ತು ಸಮಾಜ ಕೊಟ್ಟು ತಾವು ಯಾರು ತಲೆಯಾಗ ನೋಡ್ತಾ ಇಟ್ಕೋಬೇಡ್ರಿ. ನಾವೆಲ್ಲರೂ ಕೂಡ ಮುಂದಿನ ದಿನ ಕ್ಷೇತ್ರದಲ್ಲಿ ಇನ್ನೂ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗೋಣ. ಈ ಸಮಾಜದಲ್ಲೆಲ್ಲ ನಿಮ್ಮ ಮೊದಲಿಂದ ನನ್ನ ಉಪಕಾರ ಐತೆ, ಉಪಕಾರ ಯಾವತ್ತೂ ಮರೆಯಲ್ಲ. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಘಟನೆ ಮಾಡಿ, ಹೆಚ್ಚಿನ ಕೆಲಸ ಮಾಡಿ, ಈ ಭಾಗದಲ್ಲಿರುವಂಥ ರೈತರಿಗೆ ಪ್ರಾಮಾಣಿಕವಾಗಿ ಇನ್ನೂ ಸೇವೆ ಮಾಡುವಂಥ ಕೆಲಸ ಮಾಡೋಣ. ಅದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಹಾಲು ಮತ ಸಮಾಜದವರು ತಾವು ಬಂದು ನಮ್ಗೆ ಸತ್ಕಾರ ಮಾಡಿ ಗೌರವ ಪಡೆದ್ರೆ ಮತ್ತೊಂದು ಸಲ ತಮಗೆಲ್ಲ ಅನಂತ ಅನಂತ ಧನ್ಯವಾದಗಳು. ಜೈ.